ಕೃತಿಯ ಪರಿಚಯವನ್ನು ಅವರು ಮಾಡಿಕೊಟ್ಟಿದ್ದಾರೆ. ಕೃತಿಕಾರರ ಒಂದು ಚಿಕ್ಕ ಪರಿಚಯ ಮಾಡೋದಕ್ಕೆ ನಾನು ಇಚ್ಛಿಸ್ತೀನಿ. ಹುಣಸೂರಿನಲ್ಲಿ ಹುಟ್ಟಿದ ಇವರು ಮೈಸೂರಿನಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಓದ್ತಾರೆ. ಅದಾದ ನಂತರ ಹೈವೇ ಇಂಜಿನಿಯರಿಂಗ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಗಳಿಸ್ತಾರೆ. ಅದಾದಮೇಲೆ ಇಲಾಖೆಯಲ್ಲಿ ಸೇರ್ಕೊಳ್ತಾರೆ, ಕೆಲಸ ಶುರು ಮಾಡ್ತಾರೆ. ಈ ಲೇಖನಿ ಹಿಡಿದು ಎಕ್ಸಾಮ್ಸ್ಗಳನ್ನು ಬರೆದಿರೋದು ಮಾತ್ರ ಅಲ್ಲ, ಕತೆ ಕಾದಂಬರಿಗಳನ್ನು ಬರೆಯೋ ಹವ್ಯಾಸವನ್ನು ಚಿಕ್ಕ ವಯಸ್ಸಿನಲ್ಲೇ ಅವರು ಬೆಳೆಸ್ಕೊಂಡಿದ್ರು. ಕೆಲಸ ಸೇರಿದ ಮೇಲೆ ಆ ಕೆಲಸದ ಒತ್ತಡದಲ್ಲಿ ಬ್ಯುಸಿಯಾಗಿ ಪುಸ್ತಕಗಳೆಲ್ಲ ಬರೆಯೋದು ನಿಂತು ಹೋಗುತ್ತೇನೋ ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಇಲ್ಲ. ಕೆಲಸ ಹೆಚ್ಚಾಗ್ತಿದ್ದ ಹಾಗೆ ಬರವಣಿಗೆಯ ಮೇಲೆ ಆಸಕ್ತಿ, ಬರವಣಿಗೆಯಲ್ಲಿ ಮುಂದುವರಿಸುವಂಥ ಒಂದು ಶಕ್ತಿಯನ್ನು ಕೂಡ ಭಗವಂತ ಹೆಚ್ಚಿಸ್ತಾನೆ ಹೋದ. ಯಾಕಂದರೆ ಈಗಾಗಲೇ ಮೂರು ಪುಸ್ತಕಗಳನ್ನು ಅವರು ರಚಿಸಿರುವಂಥದ್ದು. ಕಾಳಿದಾಸನ ಜ್ಞಾನ ಸಿಂಚನ ಆಗಿರ್ಬೋದು, ಕಾಳಿದಾಸನ ಮೇಘದೂತ ಆಗಿರ್ಬೋದು, ಹಾಗೆ quadruplet octagonal model for early childhood education ಆಗಿರ್ಬೋದು. ಈ ರೀತಿ ಈಗಾಗಲೇ ಮೂರು ಪುಸ್ತಕಗಳನ್ನು ಬರೆದಿರೋ ಇವರು ಪ್ರಸ್ತುತವಾಗಿ ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಯೋಜನೆಯಲ್ಲಿ ಮುಖ್ಯ ಇಂಜಿನಿಯರಿಂಗ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಕೆಲಸ ಹೆಚ್ಚಾಯಿತು, ಆಯ್ಕೆ ಮಾಡಿರುವಂತಹ ವಿಷಯ ಕೂಡ ಒಂದು ಹೆಜ್ಜೆ ಮೇಲೆ ತಗೊಂಡು ರಾಮಾಯಣವನ್ನು ಆಯ್ಕೆ ಮಾಡಿ ಅದನ್ನು ನಮ್ಮ ಮುಂದೆ ತರುವಂಥದ್ದು ಪುರುಷೋತ್ತಮಾಯಣವಾಗಿ ಅನ್ನುವಂಥದ್ದು ಬಹಳ ಚಿಕ್ಕ ಮಾತಲ್ಲ, ಶ್ಲಾಘನೀಯ. ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸೋಣ ಪುರುಷ ಪುರುಷೋತ್ತಮಾಯಣವನ್ನು ಸುಮಾರು ನಾಲ್ಕು ವರ್ಷಗಳ ಕಾಲ ಪರಿಶ್ರಮ ಪಟ್ಟು ನಮ್ಮ ಮುಂದೆ ತಂದಿರುವಂತಹ ಪುರುಷೋತ್ತಮ್ ದಾಸ್ ಹೆಗ್ಗಡೆ ಅವರನ್ನ.
ಸರ್ವರಿಗೂ ನಮಸ್ಕಾರ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಸಿದ್ದರಾಮಾನಂದ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ಅರ್ಪಣೆ ನಮಸ್ಕರಿಸಿ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಡಾಕ್ಟರ್ ರಾಮಕೃಷ್ಣ ಸಾಹೇಬ್ರೆ, ಪುಸ್ತಕವನ್ನು ಬಿಡುಗಡೆ ಮಾಡಿದಂತಹ ರೇವಣ್ಣ ಸಾಹೇಬ್ರೆ, ಹಾಗೂ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದಂಥ ಆರ್ ಕೃಷ್ಣ, ಮಾಜಿ ಸಚಿವರಾದಂಥ ಆರ್ ಕೃಷ್ಣಪ್ಪ ಸಾಹೇಬ್ರೆ, ಲಿಂಗಪ್ಪ ಸಾಹೇಬ್ರೆ, ಈ ಈ ಪುಸ್ತಕದ ಕುರಿತು ಮಾ ಬಹು ಚಂದವಾಗಿ ತಮಗೆಲ್ಲ ತಿಳಿಸ್ಕೊಟ್ಟಂಥ ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲೆ ಸಾಹೇಬ್ರೆ, ಹಾಗೂ ಈ ಪುಸ್ತಕವನ್ನು ಹೊರತಂದ ವಂಶಿ ಪ್ರಕಾಶನದ ಮಾಲೀಕರಾದಂಥ ಶ್ರೀ ಪ್ರಕಾಶ್ರವರೇ, ನಾನು ಜಾಸ್ತಿ ಈ ಕೃತಿಯ ಬಗ್ಗೆ ಹೇಳಕ್ಕೆ ಹೋಗೋದಿಲ್ಲ. ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲೆಯವರು ತಮಗೆಲ್ಲ ಭಾಳ ಚೆನ್ನಾಗಿ ಇದನ್ನು ತಿಳಿಸ್ಕೊಟ್ಟಿದ್ದಾರೆ. ನಾನು ಈ ಪುಸ್ತಕವನ್ನು ಯಾಕೆ ಬರೆದೆ ಅನ್ನೋ ಅನ್ನೋದ್ರ ಬಗ್ಗೆ ತಮಗೆ ಕೆಲವು ಮಾಹಿತಿಗಳನ್ನು ನೀಡ್ತೀನಿ. ಮೂಲ ರಾಮಾಯಣವನ್ನು ಅಥವಾ ವಿವಿಧ ರಾಮಾಯಣಗಳನ್ನು ತಾವು ನೋಡಿದಾಗ ಅನೇಕ ಗೊಂದಲಗಳು ನಮಗೆ ಉಂಟಾಗುವ ಸಾಧ್ಯತೆ ಜಾಸ್ತಿ ಇರ್ತದೆ. ಪಾತ್ರಗಳು ಒಂದು ಕಡೆ ಬರ್ತದೆ, ಒಂದು ಕಡೆ ಯಾವ ಪಾತ್ರ ಏ ಅಂತ ಹೇಳೋದೇ ಇಲ್ಲ, ಯಾರ ಹೆಸರು ಅಂತಲೇ ಹೇಳೋದಿಲ್ಲ, ಘಟನೆಗಳು ನಡ್ಕೋತಾ ಹೋಗ್ತವೆ. ಸೊ ಹೀಗಾಗಿ ಈ ಥರ ಘಟನೆಗಳಿಗೂ ಪಾತ್ರಗಳಿಗೂ ಸಂಬಂಧ ಇರೋದಿಲ್ಲ, ಅಥವಾ ಎಲ್ಲೋ ಹೇಳ್ಬೇಕಾದಂಥ ಪಾತ್ರದ ಹೆಸರನ್ನು ಇನ್ನೆಲ್ಲೋ ನಮಗೆ ಹೇಳ್ತೀರಿ. ಸೊ ಅಷ್ಟೊತ್ತಿಗೆ ನಮಗೆಲ್ಲ ಹಿಂದೆ ಏನು ಓದಿದ್ವಿ, ಯಾಕೆಂದರೆ ಇದು ವಾಲ್ಯೂಮ್ ಅಗಾಧವಾಗಿರೋದ್ರಿಂದ ಈ ಹಿಂದೆ ಏನು ಹೇಳಿದ್ರು ಇದು ಎಲ್ಲಿ ಬಂತು ಏನು ಅನ್ನೋ ಅನ್ನೋ ಒಂದು ಗೊಂದಲ ಕಾಡುತ್ತೆ. ಸೊ ಹಾಗಾಗಿ ಮತ್ತು ಅನೇಕ ಇನ್ಸ್ಕ್ರಿಪ್ಷನ್ಸ್ಗಳು, ಇಂಟರ್ಪೊಲೇಷನ್ಸ್ಗಳು ಆಗಿಬಿಟ್ಟು ಭಾಳ ವರ್ಷಗಳಿಂದ ನಮಗೆ ಒರಿಜಿನಲ್ ರಾಮಾಯಣ ಯಾವುದು ಅಥವಾ ನಿಜವಾದಂತಹ ರಾಮಾಯಣ ಯಾವುದು ಅನ್ನೋ ಒಂದು ಗೊಂದಲಕ್ಕೆ ನಾವು ಈಡಾಗ್ತೀವಿ. ಸೊ ಆ ದೃಷ್ಟಿಕೋನದಿಂದ ನಾನು ಇದನ್ನು, ಈ ರಾಮಾಯಣವನ್ನು ಅಭ್ಯಸಿಸಿ ಒಂದು ಕಾದಂಬರಿ ರೂಪದಲ್ಲಿ ನಾನು ನಾನು ಕಂಡುಕೊಂಡಂತಹ ಸತ್ಯ, ನಾನು ಏನು ನನ್ನ ಸಂಶೋಧನೆಯಲ್ಲಿ ನನಗೇನು ಸಿಕ್ತು ಅದನ್ನು ಈ ಕಾದಂಬರಿ ರೂಪದಲ್ಲಿ ತಮಗೆಲ್ಲ ತಿಳಿಸ್ಕೊಡ್ಬೇಕು ಅಂತ ಹೇಳಿ ಈ ಒಂದು ಕೃತಿಯನ್ನು ನಾನು ರಚಿಸಿದ್ದೀನಿ. ಮತ್ತು ನಾನು ಸೈನ್ಸ್ ಸ್ಟೂಡೆಂಟ್ ಆಗಿರೋದ್ರಿಂದ ಪ್ರತಿಯೊಂದು ರಾಮಾಯಣದಂತಲ್ಲಿ ನಡೆದಿರ್ತಕ್ಕಂಥ ಘಟನೆಗಳಿಗೆ ವೈಜ್ಞಾನಿಕ ರೀತಿಯಲ್ಲಿ ನಾನು ವಿಶ್ಲೇಷಣೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ರಾಮಾಯಣ ವಾಲ್ಮೀಕಿ ರಾಮಾಯಣವನ್ನು ನೀವು ಅಭ್ಯಾಸ ಆಳವಾಗಿ ನೋಡಿದ್ರೆ, ಅಂದರೆ ನಾವು ರೀಡ್ ಬಿಟ್ವೀನ್ the lines ಅಂತ ಹೇಳ್ತೀವಲ್ಲ ಇಂಗ್ಲೀಷ್ನಲ್ಲಿ, ಆ ಥರ ನೀವು ರೀಡ್ ಬಿಟ್ವೀನ್ the lines ಮಾಡಿದ್ರೆ ನಿಮಗೆ ಅದರದ ಒಳನೋಟಗಳು ಸ್ಪಷ್ಟವಾಗಿ ಗೋಚರಿಸ್ತಾ ಹೋಗ್ತದೆ. ಒಂದು ಒಂದು ಉದಾಹರಣೆ ಹೇಳ್ಬೇಕಪ್ಪ ಅಂತ ಹೇಳಿದ್ರೆ, ಗಂಗಾ ಅವತರಣದ ಕಥೆ ರಾ ರಾಮಾಯಣದಲ್ಲಿ ಬರ್ತದೆ. ರಾಮ ಲಕ್ಷ್ಮಣನ ವಿಶ್ವಾಮಿತ್ರರು ಕಾ ಕರ್ಕೊಂಡು ಹೋಗ್ತಾ ಇರ್ತಾರೆ ಮಾರೀಚ ಸುಬಾಹುರನ್ನ ಕೊಲ್ಲೋದಿಕ್ಕೆ ಅಂತೇಳಿ. ಆಗ ಗಂಗೆಯನ್ನು ದಾಟಬೇಕಾದಂಥ ಸಂದರ್ಭ ಬರುತ್ತೆ. ಆ ಗಂಗೆ ದಾಟಬೇಕಾದ್ರೆ ಇದು ಯಾವ ನದಿ ಏನು ಅಂತ ಗ ರಾಮ ಪ್ರತಿ ಪ್ರಶ್ನೆ ಮಾಡ್ತಾ ಇರ್ತಾನೆ. ಆವಾಗ ಅವರು ಗಂಗೆ ಸ್ವರ್ಗದಿಂದ ಹೇಗೆ ಬಂದ್ಲು ಅನ್ನೋದನ್ನು ನಾವೆಲ್ಲ ಕೇಳಿದ್ದೀವಿ. ಆದರೆ ರಾಮಾಯಣನ ನೀವು ಡೀಟೇಲಾಗಿ ನೀವು ಓದಿದ್ರೆ ಗಂಗೆ ಸ್ವರ್ಗದಿಂದ ಬಂದ್ಲ ಅಥವಾ ಇಲ್ಲೇ ಈ ಭಾರತ ದೇಶದಲ್ಲಿ ಅದು ಮ್ಯಾನ್ ಮೇಡ್ ಅನ್ನೋದು ಒಂದು ನಿಮಗೆ ಗೊತ್ತಾಗುತ್ತೆ. ಗ ಗಂಗೆ ಹಿಮಾಲಯದಿಂದ ಈ ವಿಂಧ್ಯಾಚಲ ಪ್ರದೇಶ ಏನಿದೆ ಇದನ್ನು ಆರ್ಯಾವರ್ತ ಅಂತ ಕರಿತೀವಿ. ಆ ಆರ್ಯಾವರ್ತದಲ್ಲಿ ಮುಂಚೆ ಗಂಗೆ ಹರಿತಾ ಇರಲಿಲ್ಲ. ಅದನ್ನು ಬರಗಾಲ ಇತ್ತು, ಭಾಳ ಕ್ಷಾಮ ಪೀಡಿತ ಪ್ರದೇಶ ಆಗಿತ್ತು. ವರ್ಷ ಪೂರ್ತಿ ಹರಿತಾ ಇರ್ತಕ್ಕಂಥ ನದಿಗಳು ಇರಲಿಲ್ಲ. ಮತ್ತು ಭಾಳಷ್ಟು ನದಿಗಳು ಎಲ್ಲ ಪಶ್ಚಿಮ ಸಮುದ್ರಕ್ಕೆ, ಈಗೇನು ನಾವು ಗುಜರಾತ್ ಇದೆಯಲ್ಲ ಆ ಕಡೆ ಸಮುದ್ರಕ್ಕೆ ಸೇರ್ತಾ ಇತ್ತು. ಈ ಬಂಗಾಳ ಕೊಲ್ಲಿಗೆ ನದಿ ಸೇರ್ತಾ ಇರಲಿಲ್ಲ. ಆಗ ಈ ಸಗರ ಅನ್ನೋ ಒಬ್ಬ ಇಕ್ಷ್ವಾಕು ಕುಲದ ರಾಜ, ರಾಮನ ಪೂರ್ವಜ ಸಗರ ಒಂದು ಯಜ್ಞ ಅಂತ, ಯಜ್ಞ ಅಂತ ಅಂದರೆ ಒಂದು ಕಾರ್ಯ, ಯಾವುದೇ ಒಂದು ಕಾರ್ಯವನ್ನು ನಾವು ದೀಕ್ಷೆ ದೀಕ್ಷೆ ತೊಡೋದು ಅಂತ, ಆ ದೀಕ್ಷೆಯನ್ನು ತೊಟ್ಟು ಈ ಎಲ್ಲ ನದಿಗಳನ್ನು ಜೋಡಿಸಿ ಅವನು ಈ ಒಂದು ಗಂಗ ಕಾಲುವೆಯನ್ನು ನಿರ್ಮಾಣ ಮಾಡ್ತಾನೆ. ಈ ಕಾಲುವೆ ನಿರ್ಮಾಣ ಮಾಡೋದಕ್ಕೆ ಅವನು ತನ್ನ ಹೆಂಡತಿ ಕೇ ಕೇಶಿನಿ ಅಂತ ಅವಳಿಗೆ ಅವ್ರ ತಂದೆ ಅರವತ್ತು ಸಾವಿರ ಸೈನಿಕರನ್ನ ಬಳುವಳಿಯಾಗಿ ಮದುವೆ ಸಮಯದಲ್ಲಿ ಕೊಟ್ಟಿರ್ತಾರೆ. ಆ ಅರವತ್ತು ಸಾವಿರ ಸೈನಿಕರನ್ನ ಯೂಸ್ ಮಾಡಿಕೊಂಡು ಈ ಗಂಗಾ ನದಿ ಕಾಲುವೆಯನ್ನು ಮಾಡಿ ಅದನ್ನು ಪಶ್ಚಿಮ ಬಂಗಾಳದ ಪಶ್ಚಿಮ ಬಂಗಾಳ ಕೊಲ್ಲಿ ಸಮುದ್ರಕ್ಕೆ ಜಾಯಿನ್ ಮಾಡ್ತಾರೆ. ಆ ಬಂಗಾಳ ಕೊಲ್ಲಿಗೆ ಜಾಯಿನ್ ಮಾಡೋ ಸಮಯದಲ್ಲಿ ಈ ಅರವತ್ತು ಸಾವಿರ ಸೈನಿಕರು ಭೂಕುಸಿತದಿಂದ ಸಾಯ್ತಾರೆ. ಅದೇ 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 ಒಂದು ಆ ಕಥೆನ ನೀವು ಭಾಳ ಚೆನ್ನಾಗಿ ಅಲ್ಲಿ ಗೊತ್ತಾಗುತ್ತೆ ನಿಮಗೆ, ನೀವು ಡೀಟೈಲಾಗಿ ಇನ್ಬಿಟ್ಟು ಓದಿದ್ರೆ. ಭಾಳ ಸಂಸ್ಕೃತ ವಿದ್ವಾಂಸರಿಗೆ ಇದೆಲ್ಲ ಗೊತ್ತಾಗಿರುತ್ತೆ. ಆದರೂ ಗೊತ್ತಾದ್ರೂ ಅವ್ರು ಏನು ಹೇಳಬೇಕು ಅದನ್ನೇ ಅಷ್ಟೇ ಹೇಳ್ತಾರೆ ಅವರು. ಯಾವ ಜನಕ್ಕೆ ಯಾವುದನ್ನು ಹೇಳ್ಬಾರ್ದು ಅದನ್ನೇ ಹೇಳ್ತಾರೆ ಅವರು. ಸತ್ಯವನ್ನು ಅವ್ರು ಹೊರತರಲ್ಲ. ನಾನು ಇಲ್ಲಿ ಈ ಸತ್ಯವನ್ನು ಹೊರತರೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಸೊ ಭಗೀರಥನ ಕೆಲಸ ಏನಪ್ಪ ಅಂತ ಹೇಳಿದ್ರೆ, ಹಿಮಾಲಯದಲ್ಲಿ ಹುಟ್ಟಿ ಹಿಮಾಲಯದಲ್ಲೇ ಸರೋವರ ಆಗ್ತಿದ್ದಂತಹ ಗಂಗೆ ಏನು ಸ್ಮಾಲ್ ಕಿರು ಬೆರಳು ಗಾತ್ರದ ಹರಿತಿದ್ಲು, ಅದನ್ನು ಇಲ್ಲಿಗೆ ಜಾಯಿನ್ ಮಾಡಿ ಅವನು ಈ ಸೇರಿಸ್ತಾನೆ. ಸೊ ಎಲ್ಲ ಜ ನಾವೇನೀಗ ನದಿ ಜೋಡಣೆ ಅಂತ ಹೇಳ್ತಾ ಇದ್ದೀವಿ, ಆ ನದಿ ಜೋಡಣೆಯನ್ನು ಆ ಕಾಲದಲ್ಲಿ ಅವರು ಆಗಿ ಇದು ಗಂಗೆ ಈ ರೀತಿಯಾಗಿ ಹುಡ್ತಾಳೆ. ಸೊ ಇದು ನನಗೆ ತಿಳಿತು. ಮತ್ತು ರಾಮನ ಪಟ್ಟಾಭಿಷೇಕ ಆದ ನಂತರ ಶತ್ರುಘ್ನ ಮತ್ತು ಅಲ್ಲಿ ಶ ಮಥುರಾ ಪಟ್ಟಣಕ್ಕೆ ಕಳಿಸ್ತಾರೆ. ಮಥುರಾ ಪಟ್ಟಣ ಲವಣಾಸುರನಿಂದ ಪೀಡಿತ ಆಗಿದೆ, ನೀನು ಲವಣಾಸುರನ ಸಂಹಾರ ಮಾಡುವಂತ ಕಳಿಸ್ತಾನೆ ರಾಮ. ಆದರೆ ಇದರಲ್ಲಿ ಇದನ್ನು ಸಹ ನೀವು ಅಲ್ಲಿ ಆಳವಾಗಿ ಅಧ್ಯಯನ ಮಾಡಿದರೆ ಅಲ್ಲಿ ಲವಣಾಸುರ ಅಂತಂದರೆ ಅವನು ಅಸುರ ಅಲ್ಲ, ರಾಕ್ಷಸ ಅಲ್ಲ. ಅಲ್ಲಿ ಚೌಳು ಮಣ್ಣಿನ ಸಮಸ್ಯೆ. ಯಮುನಾ ನದಿ ಯಾವಾಗಲೂ ಉಕ್ಕರಿತಿರ್ತದೆ. ಉಕ್ಕರಿದು ಪಕ್ಕದ ಅಕ್ಕಪಕ್ಕದ ಎಲ್ಲ ಬಯಲಿಗೆ ಹರಡಿ ಅಲ್ಲಿ ಲವಣಯುಕ್ತ ಮಣ್ಣು ಜಾಸ್ತಿ ಶೇಖರಣೆಯಾಗಿ ಬೆಳೆಗೆ ಬೆಳೆ ಬೆಳೆಯೋದಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ಅದನ್ನು ಶತ್ರುಘ್ನ ಹೋಗಿ ನಿವಾರಿಸಿ ಅದನ್ನು ಮತ್ತೆ ಕೃಷಿಯೋಗ್ಯ ಭೂಮಿಯನ್ನಾಗಿ ಮಾಡ್ತಾನೆ. ಸೊ ನಾವು ನಾನು ಇಂಜಿನಿಯರಿಂಗ್ ಆಗಿರೋದ್ರಿಂದ ಇದು ನನಗೆ ಬೇಗ ಇದು ಗೋಚರಿಸಿದೆ ಅಂತ ನಾನು ಭಾವಿಸ್ತೀನಿ. ಇದೇ ರೀತಿ ಈ ರಾಮಾಯಣದಲ್ಲಿ ಶೈವ ಧರ್ಮಕ್ಕೂ ವೈಷ್ಣವ ಧರ್ಮಕ್ಕೂ ನಡೆದಂಥ ಮೇಲಾಟಗಳನ್ನು ಸಹ ಇಲ್ಲಿ ನಾವು ಗಮನಿಸ್ಬೋದಾಗಿರ್ತದೆ. ಏನು ರಾಮ ಶಿವಧನಸ್ಸನ್ನು ಮುರಿದ, ಸಾರಂಗ ಧನಸ್ಸನ್ನು ತಂದು ರಾವಣನ ಕೊಂದ ಅಂತ ಹೇಳ್ತೀವಿ. ಅದು ಶೈವ ಧರ್ಮವನ್ನು ಮಟ್ಟ ಹಾಕಿ ವೈಷ್ಣವ ಧರ್ಮದ ಉನ್ನತಿಗೆ ಏರ್ಸಿದ್ರು ಅನ್ನೋದು ಒಂದು ಅರ್ಥ ಕೊಡ್ತದೆ. ಅದೇ ರೀತಿ ರಾಮ ಇದೇ ಈ ಸಾರಂಗ ಧನುಸ್ಸನ್ನು ಶತ್ರುಘ್ನನಿಗೆ ಕೊಟ್ಟು ಮಥುರಾ ಪಟ್ಟಣಕ್ಕೆ ಹೋಗಿ ಅಲ್ಲಿರ್ತಕ್ಕಂಥ ತ್ರಿಶೂಲವನ್ನು ನೀನು ಒಡೆದಾಕೋವರೆಗೂ ಅಲ್ಲಿ ನಿನಗೆ ಇದು ಇದು ಸಿಗೋದಿಲ್ಲ, ನಿನಗೆ ಜಯ ಸಿಗೋದಿಲ್ಲ ಅಂತ ಹೇಳ್ತಾನೆ. ಅದರ ಅರ್ಥ ಅಲ್ಲಿರ್ತಕ್ಕಂಥ ಶೈವ ಧರ್ಮೀಯ ಶೈವ ಧರ್ಮವನ್ನು ನಾಶ ಮಾಡಿ ತ್ರಿಶೂಲವನ್ನು ನಾಶ ಮಾಡಿ ಸಾರಂಗದ ಧನುಸ್ಸನ್ನು ಇಡು ಅಲ್ಲಿ ಅಂತ ಹೇಳ್ತಾನೆ. ಅಂದ್ರೆ ಅರ್ಥ ಈಗ ನಾವು ನಾವು ಕೇಳ್ತೀವಿಲ್ಲ, ಮಸೀದಿ ಒಡೆದು ಮಂದಿರ ಕಟ್ಟು, ಮಂದಿರ ಒಡೆದು ಮಸೀದಿ ಕಟ್ಟು, ಈ ರೀತಿ ಏನು ನಡೀತವೆ. ಆ ಕಾಲದಲ್ಲೂ ಸಹ ಈ ಥರ ದ ನಮ್ಮದೇ ಧರ್ಮದ ಎರಡು ಪಂಗಡಗಳ ನಡುವೆ ನಡೆದಿರೋದನ್ನು ನಾವು ಸಹ ಇಲ್ಲಿ ಕಾಣ್ಬೋದಾಗಿರ್ತದೆ. ಈ ಥರದ್ದೆಲ್ಲ ನನ್ನ ನಾನು ನಾನು ಇದನ್ನು ಕಂಡುಕೊಂಡಿದ್ದೀನಿ. ಆಮೇಲೆ ವಾಲಿ ಸುಗ್ರೀವರು ನಮಗೆಲ್ಲ ಗೊತ್ತೇ ಇದ್ದಾರೆ. ವಾಲಿ ಸುಗ್ರೀವರದು ತನ್ ವಾಲಿಯ ತಂದೆ ಇಂದ್ರ ಅಂತ ಹೇಳ್ತಾರೆ ವಾಲ ವಾಲ್ಮೀಕಿ ರಾಮಾಯಣದಲ್ಲಿ. ಮತ್ತು ಸುಗ್ರೀವನ ತಂದೆ ಸೂರ್ಯ ಅಂತ ಹೇಳ್ತಾರೆ. ಆದರೆ ತಾಯಿ ಯಾರು ಅಂತ ಎಲ್ಲೂ ಬರಲ್ಲ, ಯಾವುದು ಬರಲ್ಲ. ನಾನು ಭಾಳಷ್ಟು ಈ ಇವ್ರ ತಾಯಿ ಯಾರು ಅಂತ ನಾನು ಸ ಸಂಶೋಧನೆ ಮಾಡಿ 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 ಕೊನೆಗೆ ಅದು ನಮ್ಮ ಕರ್ನಾಟಕದ ಬಾದಾಮಿನಲ್ಲಿ ಒಂದು ಶಾಸನ ಶಿಲೆ ಶಿಲೆ ಮೇಲೆ ಬರ್ ಕೆತ್ತನೆ ಕೆತ್ತನೆಯಲ್ಲಿ ಬರೆದಿದೆ, ಅಹಲ್ಯೆಯ ಮಕ್ಕಳು ಈ ವಾಲಿ ಸುಗ್ರೀವರು ಅಂತ. ಸೊ ಆ ವಾಲಿ ವಾಲಿ ಅಹಲ್ಯೆಗೆ ಗೌತಮರಲ್ದೇ ಎರಡು ಸಂಬಂಧಗಳಿರ್ತವೆ, ಒಂದು ಇಂದ್ರ, ಒಂದು ಸೂರ್ಯನ ಆ ಸೂರ್ಯನ ಒಂದು ಪ್ರತಿನಿಧಿಯಾದಂಥ ಆದಿತ್ಯ, ಆದಿತ್ಯನ ಸಾರಥಿಯಾದಂಥ ಅರುಣ, ಆ ಅರುಣನ ಜೊತೆ ಆಕೆಗೆ ಸುಗ್ರೀವ ಹುಟ್ಟಿರ್ತಾನೆ. ಸೊ ಅದನ್ನೆಲ್ಲ ಇಲ್ಲಿ ನಾನು ತಂದಿದ್ದೀನಿ. ಮತ್ತು ಶಂಭೂಕ ಯಾರು ಅಂತ ಅಂದರೂ ಯಾರಿಗೂ ಭಾಳಷ್ಟು ಜನಕ್ಕೆ ಇಲ್ಲಿ ಅವ್ರಿಗೆ ಗೊತ್ತಿರೋದಿಲ್ಲ. ಶಂಭೂಕ ಶೂರ್ಪನಾಸಿಕಳ ಮಗ. ಸೊ ಅದನ್ನು ರಾಮ ಯಾಕೆ ಕೊಲ್ತಾನೆ ಶಂಭೂಕನ್ನ? ರಾವಣನ ಸಂತತಿ, ಕೊನೆ ಸಂತತಿ ಶಂಭೂಕ. ರಾವಣನ ಕೊನೆ ಸಂತತಿಯನ್ನು ನಾಶ ಮಾಡಬೇಕು ಅಂತ ಪಣ ತೊಟ್ಟು ಶಂಭೂಕನನ್ನು ಕೊಲ್ತ ಕೊಲ್ಲಾಗ್ತದೆ. ಶಂಭೂಕ ಏನು ಮಾಡ್ತಿರ್ತಾನೆ? ಅವನು ತಪಸ್ಸು, ಶೂದ್ರ ತಪಸ್ವಿ, ತಪಸ್ಸು ಮಾಡ್ತಿದ್ದ ಅವನು. ಶೂದ್ರರು ತಪಸ್ಸಿಗೆ ಅನರ್ಹರು, ಬ ಬ್ರಾಹ್ಮಣರು ಮಾತ್ರ ತಪಸ್ಸು ಮಾಡಬೇಕು, ಕ್ಷತ್ರಿಯರು ಮಾತ್ರ ತಪಸ್ಸು ಮಾಡಬೇಕು ಅಂತ ನಾವೇನು ಹೇಳ್ತೀವಿ, ಅವನು ಅನರ್ಹ ಆಗಿದ್ದರಿಂದ ಅವನನ್ನು ಕೊಂದರು ಅಂತ. ಅವನು ತಪಸ್ಸನ್ನು ಮಾಡ್ತಾ ಇರಲ್ಲ, ಅವನು ಜನಗಳನ್ನ ಎತ್ ಪ್ರ ಎಜುಕೇಟ್ ಮಾಡ್ತಿರ್ತಾನೆ. ಅವನು ಯಾವುದೋ ಈ ವರ್ಣಾಶ್ರಮ ಪದ್ಧತಿ ಇದೆ, ನಾವು ಎಲ್ಲಿಂದ ಹುಟ್ಟಿದ್ದೀವಿ, ನಾವು ತಲೆಯಿಂದ ಹುಟ್ಟಿದ್ದೀವಿ ಅವರು ಅಂತ ಹೇಳ್ತಾರೆ, ನಾವು ಕಾಲಿಂದ ಪಾದದಿಂದ ಹುಟ್ಟಿದ್ದೀವಿ ಅಂತ ಹೇಳ್ತಾರೆ. ಮನುಷ್ಯ ಹುಟ್ಟೋದು ಹೇಗೆ? ಅವನು ಯೋನಿ ಜನಿತ, ಹಾಗಾಗಿ ನಾ ಅವನು ಕಾಲು ತಲೆ ಕಾಲಿಂದ ಎಲ್ಲೂ ಹುಟ್ಟೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಏನು ಈ ವರ್ಣಾಶ್ರಮ ಪದ್ಧತಿ ಇದೆ, ಈ ಮನು ಸಂಮಿ ಮನುದ ಸ್ಮೃತಿ ಏನಿದೆ ಅದನ್ನು ನಾವು ಬದಲಿಸ್ಬೇಕು, ಅದನ್ನು ಧಿಕ್ಕರಿಸ್ಬೇಕು ಅಂತ ಹೇಳಿ ಅವನು ಜನಗಳನ್ನ ಎತ್ಕಟ್ತಿರ್ತಾನೆ, ಪ್ರಚೋದನೆ ಮಾಡ್ತಿರ್ತಾನೆ. ಆ ಎತ್ಕಟ್ತಿರೋದ್ರಿಂದ ಅವನ ಮೇಲೆ ಸಿಟ್ಟಾಗಿ ಅವನನ್ನು ಅವನ ತಲೆಯನ್ನು ಕಡಿಯಲಾಗ್ತದೆ. ಇದನ್ನೆಲ್ಲ ನಾನು ಭಾಳ ವಿಸ್ತೃತವಾಗಿ ಶಂಭೂಕನ ವಧೆ ಯಾಕೆ ಮಾಡ್ದ ರಾಮ, ಯಾವ ಕಾರಣಕ್ಕಾಗಿ ಮಾಡ್ದ ಅಂತ ಎಲ್ಲ ಭಾಳ ವಿಸ್ತೃತವಾಗಿ ಹೇಳಿದ್ದೀನಿ. ಮತ್ತು ವಾಲಿ ಸುಗ್ರೀವರ ನಡುವಿನ ಮನಸ್ತಾಪವನ್ನು ಅವನು ತನ್ನ ಲಾಭಕ್ಕಾಗಿ ಹೇಗೆ ಬಳಸ್ಕೊಂಡ, ಸುಗ್ರೀವನ್ನೇ ಏಕೆ ಆಯ್ಕೆ ಮಾಡ್ಕೊಂಡ, ವಾಲಿನ ಏಕೆ ಆಯ್ಕೆ ಮಾಡ್ಕೊಳ್ಳಿಲ್ಲ, ಇದೆಲ್ಲ ಭಾಳ ಚ ವಿಸ್ತೃತವಾಗಿ ನಿಮಗೆ ಪುಟಗಟ್ಟಲೆ ವಾದ ವಿವಾದಗಳು ಸಿಗ್ತದೆ. ತಾವು ದಯವಿಟ್ಟು ಅದನ್ನೆಲ್ಲ ಓದಿ ನಿಮ್ಮ ಕಾಮೆಂಟ್ಸನ್ನು, ಟೀಕೆ ಟಿಪ್ಪಣಿಯನ್ನು ನೀವು ನನಗೆ ತಿಳಿಸ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಚಿಕ್ಕಂದಿನಾಗಿದ್ದಂಗೂ ನಾವು ದೀಪಾವಳಿ ಹಬ್ಬ ಆಚರಿಸ್ತಾನೆ ಇದ್ವಿ. ಬಲಿ ಚಕ್ರವರ್ತಿ ಭಾಳ ಜನಪ್ರಿಯ ರಾಜ, ಭಾಳ ಲೋಕಪ್ರಿಯ ಅವನು, ಆದರೂ ಅವನನ್ನು ಯಾಕೆ ಕೊಂದರು ಅನ್ನೋದು ಒಂದು ಜಿ ನನ್ನ ತಲೆಯಲ್ಲಿ ಒಂದು ಪ್ರಶ್ನೆ ಕಾಡ್ತಾ ಇತ್ತು. ಆ ಪ್ರಶ್ನೆಗೂ ಸಹ ನಾನು ಇಲ್ಲಿ ಉತ್ತರವನ್ನು ನೀಡಿದ್ದೇನೆ. ಈ ರೀತಿ ಭಾಳಷ್ಟು ವಿಷಯಗಳಿದ್ದಾವೆ. ಸಮಯದ ಅಭಾವ ಇರೋದ್ರಿಂದ ಇನ್ನೂ ಮಾತಾಡಬೇಕಾಗಿರೋದ್ರಿಂದ ನಾನು ಜಾಸ್ತಿ ಇದಕ್ಕೆ ಹೋಗೋದಿಲ್ಲ. ತಾವೆಲ್ಲ ತಾವೇ ಓದಿ ಇದನ್ನು ಅರ್ಥೈಸ್ಕೊಂಡು ನನ್ನ ಈ ಒಂದು ಏನು ನಾನು ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ನೋಡಿದ್ದೀನಿ, ಇದರಿಂದ ಇನ್ನು ನೂರಾರು ಸಾವಿರಾರು ಡಿಫ್ರೆಂಟ್ ಆ್ಯಂಗಲ್ನಲ್ಲಿ ನೀವು ಸಹ ಇದನ್ನು ವಿವರಿಸ್ಬೋದು. ಸಾಹಿತ್ಯ ಅಭಿರುಚಿ ಉಳ್ತಕ್ಕಂಥ ಯಾರೇ ಆದ್ರೂ ಸಹ ಇದನ್ನು ನಾವು ನೀವು ನೋಡ್ಬೋದು. ಮತ್ತು ಜಟಾಯು ಯಾರು, ಸಂಪಾತಿ ಯಾರು, ಅವ್ರ ಪಕ್ಷಿಗಳ. ಸೊ ನಾವು ಜಟಾಯುನ ಸಂಪಾತಿನ ಪಕ್ಷಿ ಅಂತ ಕರೆದು ಅವ್ರಿಗೆ ಅವಮಾನ ಮಾಡಿದ್ದೀವಿ. ಅವರೆಲ್ಲ ಆ ಕಾಲದಲ್ಲೇ ಅವರು ವಿಮಾನವನ್ನು, ಇಂಧನರಹಿತ ವಿಮಾನ, ಕಾಲಲ್ಲಿ ಪೆಡ ಕಾಲಲ್ಲಿ ಪೆಡಲ್ನ ತುಳಿದು ರೆಕ್ಕೆ ತಿರುಗಿಸ್ತಾ ರೆಕ್ಕೆ ತಿರುಗಿಸುವಂಥ ವಿಮಾನ ಈಗಲೂ ಇದೆ. ಈಗಲೂ ನೀವು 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 ಗೂಗಲ್ ಸರ್ಚ್ ಮಾಡಿದ್ರೆ ಐವತ್ತು ಕಿಲೋಮೀಟ್ರು ಅರುವತ್ತು ಕಿಲೋಮೀಟ್ರು ಲೀ ಲೀಲಾಜಾಲವಾಗಿ ಅದನ್ನು ಆರಿಸ್ಕೊಂಡು ಹೋಗ್ತಾರೆ. ಯಾವುದೇ ಇದು ಬೇಕಾಗಿ ಅದನ್ನೇ ಅದನ್ನೇ ಬಳಸ್ಕೊಂಡು ಹನುಮಂತ ಲಂಕೆಗೆ ಆರ್ದ ಅನ್ನೋದನ್ನು ನಾನು ಹೇಳಿದ್ದೀನಿ. ಮತ್ತು ನಾವು ಜಟಾಯು ಸಂಪಾತಿನ ಪಕ್ಷಿ ಅಂತ ಕರೆದ್ವಿ. ಸೊ ಅವ್ರೇನು ಮಾಡಿದ್ರು, ಎಲ್ಲ ಅಮೇರಿಕಾದಲ್ಲಿ ರೈಟ್ ಬ್ರದರ್ಸ್, ನಿಮಗೆ ಪುನರ್ಜನ್ಮದಲ್ಲಿ ಯಾರಾದರೂ ನಂಬಿಕೆ ಇರೋರಿದ್ರೆ ರೈಟ್ ಬ್ರದರ್ಸ್ ಆಗ್ಬಿಟ್ಟಿದ್ರು. ನಾವೀಗ ರೈಟ್ ಬ್ರದರ್ಸನ್ನು ನಾವು ವಿಮಾನದ ಜನಕರು ಅಂತ ನಾವು ಅವ್ರನ್ನ ಆರಾಧಿಸ್ತಾ ಇದ್ದೀವಿ. ಇದೇ ನಮ್ಮದೇ ಆದಂಥ ಸ ಜಟಾಯು ಸಂಪಾತಿನ ನಾವು ಮೂಲೆ ಗುಂಪು ಮಾಡಿ ಅವ್ರನ್ನ ಪಕ್ಷಿ ಇವನು ಎಂದಿದ್ದೀವಿ, ವಾಲಿ ಸುಗ್ರೀವರನ್ನ ಕೋತಿ ಅಂತ ಹೇಳಿದ್ದೀವಿ. ಸೊ ವಾ ಅಹಲ್ಯ ಇನ್ ಆರ್ಯ ಅವಳು, ಗೌತಮರು ಆರ್ಯನ್ ಆರ್ಯರವರು. ಸೊ ಆರ್ಯ ಇಂದ್ರನ ಮಗ ಇಂದ್ರ ಅಹಲ್ಯೆಗೆ ಹುಟ್ಟಿದಂಥ ವಾಲಿ ಕೋತಿ ಹೇಗಾಗಕ್ಕೆ ಸಾಧ್ಯ? ನೀವೇ ಯೋಚನೆ ಮಾಡಿ. ನಾವನ್ನ ಕೋತಿ ಅಂತ ಹೇಳ್ತೀವಿ. ಈ ಸ ಆರ್ಯ ಇದು ಅರುಣ ಮತ್ತು ಅಹಲ್ಯೆಗೆ ಹುಟ್ಟಿದಂಥ ಮಗ ಸುಗ್ರೀವ, ಅವನು ಹೇಗೆ ಕೋತಿ ಆಗ್ತಾನೆ? ವಾಲಿ ಸುಗ್ರೀವರ ಅಕ್ಕ ಅಂಜನ, ಅಂಜನನ ಮಗ ಆಂಜನೇಯ, ಆಂಜನೇಯನ ಅಪ್ಪ ಕೇಸರಿ. ಕೇಸರಿ ಯಾರು? ದೇವತೆಗಳ ಗುರುವಾದ ಬೃಹಸ್ಪತಿಯ ಮಗ. ಬೃಹಸ್ಪತಿಯ ಮಗ ಮಗ ಮಗನ ಮಗ ಹೆಂಗೆ ಅವನು ಕೋತಿಯಾಗಕ್ಕೆ ಸಾಧ್ಯ? ಸೊ ನಾವೆಲ್ಲ ಒಂದು ಮಿಥ್ಯೆ ಒಳಗಡೆ ಇದ್ದೀವಿ, ಒಂದು ಭ್ರಮೆ ಒಳಗಡೆ ಇದ್ದು ನಾವೆಲ್ಲ ಕೋತಿಗಳು ಅಂತ ಹೇಳಿ ನಾವು ಅವರನ್ನು ಇವಾಗಲೂ ಸಹ ತಿಳ್ಕೊಂಡಿದ್ದೀವಿ. ಈ ಇಪ್ಪತ್ತೆರಡನೇ ಶತಮಾನದಲ್ಲೂ ಸಹ ನಾವು ಒಂದು ವೈಜ್ಞಾನಿಕ ರೀತಿಯಲ್ಲಿ ಯೋಚಿಸ್ತಿಲ್ಲ ಅಂತಂದರೆ ನಮ್ಮ ಮುಂದಿನ ಪೀಳಿಗೆಗೆ ನಾವು ಏನು ಹೇಳ್ಕೊಡೋಕ್ಕೆ ಸಾಧ್ಯ? ಇದನ್ನೇ ಇದೇ ಒಂದು ತಪ್ಪುಗಳನ್ನೇ ನಾವು ಪುನರಾವರ್ತನೆ ಮಾಡ್ತಾ ಹೋಗ್ಬೇಕಾಗತ್ತೆ. ಮತ್ತು ಇದರಲ್ಲಿ ನಾನು ಇನ್ನೂ ಒಂದು ಮೂಲಭೂತ ಪ್ರಶ್ನೆ ಎತ್ತಿದ್ದೀನಿ. ವಾಲ್ಮೀಕಿ ಋಷಿಗಳು ಮತ್ತು ಅಗಸ್ತ್ಯ ಋಷಿಗಳನ್ನ ಯಾಕೆ ಸಪ್ತರ್ಷಿ ಮಂಡಲದಲ್ಲಿ ಸೇರಿಸ್ಕೊಂಡಿಲ್ಲ? ಎರಡು ಎರಡು ಪೋಸ್ಟ್ ಖಾಲಿ ಇರ್ತದೆ, ಏಳು ಜನದಲ್ಲಿ ಇಬ್ಬರು ಸತ್ತೋಗಿರ್ತಾರೆ, ಕಶ್ಯಪರು ಮತ್ತು ಅಂಗಿರಸರು. ಆದರೂ ಸಹ ಇವರು ಮಹತ್ ಸಾಧನೆ ಮಾಡಿರ್ತಾರೆ. ಕ ಅಗಸ್ತ್ಯರು ಬ್ಯಾಟ್ರಿನಲ್ಲಿ ವಿದ್ಯುತ್ ಹೇಗೆ ಉತ್ಪತ್ತಿ ಮಾಡೋದು ಅನ್ನೋದನ್ನು ಕಂಡುಹಿಡ್ದಿರ್ತಾರೆ. ಮತ್ತು ಅದೇ ಆ ಕಂಡುಹಿಡಿದಂಥ ವಿದ್ಯುನ್ ವಿದ್ಯುತ್ತನ್ನು ಉಪ್ಪು ನೀರಿನಲ್ಲಿ, ಅಂದರೆ ಸಮುದ್ರದ ನೀರಿನಲ್ಲಿ ಹಾಯಿಸಿ ಅವರು ಆಕ್ಸಿಜನ್ ಹೈಡ್ರೋಜನ್ ಅನ್ನು ಡಿವೈಡ್ ಮಾಡಿ ಹೈಡ್ರೋಜನನ್ನು ಹೇಗೆ ಇಂಧನ ಅನ್ನೋದನ್ನು ಉಪಯೋಗಿಸ್ ಇಂಧನವನ್ನಾಗಿ ನಾವು ಉಪಯೋಗಿಸ್ಕೋಬೋದು ಅನ್ನೋದನ್ನು ಕಂಡುಹಿಡ್ದಿರ್ತಾರೆ. ಅದನ್ನೆಲ್ಲ ಇಲ್ಲಿ ನಾನು ಇಲ್ಲಿ ಹೇಳಿದ್ದೀನಿ. ಆದರೆ ಅವರನ್ನು ಯಾಕೆ ಗುರುತಿಸ ಗುರುತಿಸಲಿಲ್ಲ, ಯಾಕೆ ಅವರು ಸಪ್ತರ್ಷಿ ಮಂಡಳದಲ್ಲಿ ಸೇರಿಸ್ಕೊಳ್ಳಿಲ್ಲ ಅಂತೆಲ್ಲ ಈ ಥರ ನಾನು ಪ್ರಶ್ನೆಯನ್ನು ಎತ್ತಿದ್ದೀನಿ. ಮತ್ತು ಗಂಗೆಯನ್ನು ಪಶ್ಚಿಮ ಸಮುದ್ರಕ್ಕೆ ಹರಿತ ಹೋಗ್ತಿದ್ದಂಥ ನೀರನ್ನೆಲ್ಲ ನಾವು ಪೂರ್ವ ಸಮುದ್ರಕ್ಕೆ ಸೇರಿಸಿದ್ರಿಂದ ಏನಾಯಿತು? ಬಂಗಾಳ ಕೊಲ್ಲಿನಲ್ಲಿ ನೀರು ಜಾಸ್ತಿ ಆಯಿತು, ಸಮುದ್ರದ ಮಟ್ಟ ಏರ್ತು. ಅದೇ ಸಮುದ್ರದ ಮಟ್ಟ ಏರಿ ಅದು ಇಂಡಿಯನ್ ಓಷನ್ ಮಟ್ಟನೂ ಏರಿ ಈ ಲಂಕೆಗೆ, ಲಂಕೆ ಆವಾಗ ಐಲ್ಯಾಂಡ್ ಆಗಿರಲಿಲ್ಲ. ನಾವು ಒರಿಸ್ಸಾಯಿಂದ ಈ ಕೇರಳ ಬಾರ್ಡ್ರವರೆಗೆ ನೋಡಿದ್ರೆ ನಮಗೆ ಬ ಮ ಬೆಟ್ಟ ಪ್ರದೇಶ ಇದೆ. ಈಗೇನು ನಮಗೆ ನಮಗೆ ನಮ್ಮ ಕರ್ನಾಟಕದಲ್ಲಿ ಸಹ್ಯಾದ್ರಿಗಳ ಬೆಟ್ಟ ಸಾಲಿದೆ, ಅದೇ ಥರ ಈ ಕಡೆ ಪೂರ್ವ ಕರಾವಳಿನಲ್ಲಿ ಮಹೇಂದ್ರ ಬೆಟ್ಟದ ಸಾಲಿದೆ. ಆ ಬೆಟ್ಟದ ಸಾಲು ಲಂಕೆವರೆಗೂ ಅಬ್ಬಿರ್ ಅಬ್ಬಿರ್ತದೆ ಅದು ಒರಿಜಿನಲ್ಲಿ. ಈ ಲಂಕೆಗೂ ಈ ಏನು ರಾಮೇಶ್ವರಿಗೂ ಈಗೇನೀಗ ರಾಮ ಸೇತುವೆ ಕಟ್ಟಿದಾನಲ್ಲ, ಅದು ಬೆಟ್ಟದ ಸಾಲದು. ಆ ಬೆಟ್ಟದ ಸಾಲಲ್ಲಿ ಹೆದ್ದಾರಿ ಇರುತ್ತೆ. ಆ ಹೆದ್ದಾರಿನಲ್ಲಿ ಅಬೀರರು ಅಂತ ಒಂದು ಕಳ್ಳರು, ಹೆದ್ದಾರಿ ಕಳ್ಳರುಗಳು ವಾಸ ಮಾಡ್ತಾ ಇರ್ತಾರೆ. ಯಾವಾಗ ಗಂಗೆನ ಭಗೀರಥ ತಂದು ಇಲ್ಲಿ ಸೇರಿಸ್ತಾನೆ, ನೀರಿನ ಮಟ್ಟ ಜಾಸ್ತಿ ಆಗ್ತದೆ, ಈ ಹೆದ್ದಾರಿ ಬಂದಾಗ್ತದೆ. ಅಲ್ಲಲ್ಲಲ್ಲಿ ಮಾತ್ರ ಎತ್ತರದ ಪ್ರದೇಶಗಳಲ್ಲಿ ಈ ಬೆಟ್ಟ ಹಿಂಗೆ ಹಿಂಗೆ ಇದ್ರೆ ಈ ಎತ್ತರದ ಪ್ರದೇಶಗಳಲ್ಲಿ ಕಾಣ್ತಾ ಇರ್ತದೆ, ಕೆಳಗಡೆ ಪ್ರದೇಶಗಳು ಮುಳು ಮುಳುಗಡೆ ಆಗಿರ್ತವೆ. ಸೊ ರಾಮ ನಲ ನಲ ಏನು ಮಾಡ್ದ, ಆ ಗ್ಯಾಪ್ಗಳನ್ನ ತುಂಬಿ ಅವನು ಸೇತುವೆನ ನಿರ್ಮಾಣ ಮಾಡಿದ. ಎಂಟೈರ್ ಮೂವತ್ತು ಕಿಲೋಮೀಟ್ರ್ ಇದೆ ರಾಮೇಶ್ವರಕ್ಕೂ ಲಂಕೆಗೂ, ಎಂಟೈರ್ ಸೇತುವೆ ಕಟ್ಟಿಲ್ಲ. ಎಲ್ಲೆಲ್ಲಿ ಗ್ಯಾಪ್ಸ್ ಇದೆ ಗ್ಯಾಪ್ಸ್ ಆಯಿತು. ಮುಂಚೆ ಹೆದ್ದಾರಿ ಇತ್ತು, ಆ ಹೆದ್ದಾರಿ ಬಂದಾಗಿತ್ತು, ಅಲ್ಲಲ್ಲಲ್ಲೇ ಆ ಅಲ್ಲಿಗೆ ಅವರು ಬ್ರಿಡ್ಜನ್ನು ಕಟ್ಕೊಂಡು ಹೋಗ್ತಾರೆ. ಆ ಬ್ರಿಡ್ಜ್ ಹೇಗೆ ಕಟ್ಟಿದ್ರು, ಆ ಕಲ್ಲು ಎಲ್ಲಿಂದ ಬಂತು, ಹಂಪಿಲಿರ್ತಕ್ಕಂಥ ಕಲ್ಲು ರಾಮೇಶ್ವರದಲ್ಲಿ ಲಂಕೆನಲ್ಲಿ ಕಟ್ಟಿ ಕಟ್ಟಿರ್ತಕ್ಕಂಥ ಕಲ್ಲು ಒಂದೇ ಜಾತಿ, ಆದರೆ ಇದು ಭಾರವಾಗಿದೆ, ಮುಳುಗ್ ನೀರಲ್ಲಿ ಹಾಕಿದ್ರೆ ಮುಳುಗುತ್ತೆ. ಇದು ಭಾರ ಇದು ಭಾರವಾಗಿದೆ ಆದರೆ ಮುಳುಗಲ್ಲ, ಯಾಕೆಂದರೆ ಅದರಲ್ಲಿ ವಾಯ್ಡ್ಸ್ಗಳಿರ್ತವೆ. ಅದು ಯಾಕಾಯಿತು, ಹೆಂಗೆ ವಾಯ್ಡ್ಸ್ ಆಯಿತು, ಆ ಕಲ್ಲು ಎಲ್ಲಿಂದ ಬಂತು ಅನ್ನೋ ಎಲ್ಲ ನಿಮಗೆ ಸಮಗ್ರ ಮಾಹಿತಿ ಈ ಪುಸ್ತಕದಲ್ಲಿ ನಿಮಗೆ ಸಿಗ್ತದೆ. ತಾವು ದಯವಿಟ್ಟು ಓದಿ. ನಾನು ಇಷ್ಟನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಇನ್ನೂ ಭಾಳಷ್ಟಿದೆ, ತಾವು ಬೇಕಾದರೆ ನಾವು ಇದ್ರ ಬಗ್ಗೆ ಇನ್ನೊಂದು ಒಂದು ಒಂದು ತಿಂಗಳ ನಂತರ ತಾವೆಲ್ಲ ಪುಸ್ತಕ ಓದಿ ರೆಡಿಯಾಗಿದ್ದರೆ ಒಂದು ಸೆಮಿನಾರ್ ಮಾಡಬೇಕು ಅಂತ ನಾವೆಲ್ಲ, ನಾವು ಕಥಾ ಚಿಕ್ಕಣ್ಣವರು, ದಂಡಪ್ಪ ಸಾಹೇಬರು ಎಲ್ಲ ಮಾಡಿದ್ದೀವಿ. ಅವಾಗ ನೀವು ಓದಿದರೆ ನಿಮಗೆ ಕ್ವಶನ್ಸ್ಗಳು ಬರ್ತಾ ಇರ್ತದೆ. ಆಗ ಅನೇಕ ಈ ಥರದ ಚರ್ಚೆಗಳನ್ನ ಮಾಡಿ ನಮ್ಮ ಅನುಮಾನಗಳನ್ನ ಬಗೆಹರಿಸ್ಕೋಬೋದು. Thank you.